ಹುಸ್ಕೂರು ಗೇಟ್ ಬಳಿಯ ಜಿಪಿಆರ್ ರಾಯಲ್ ಲೇಔಟ್ನ ಶ್ರೀಲಕ್ಷ್ಮೀವೆಂಕಟೇಶ್ವರ ದೇವಸ್ಥಾನದಲ್ಲಿ ಅದ್ದೂರಿಯಾಗಿ ನಡೆದ ಶ್ರೀ ವೈಕುಂಠ ಏಕಾದಶಿ ಸಂಭ್ರಮ ಹಾಗೂ ಶ್ರೀನಿವಾಸ ಕಲ್ಯಾಣ ಮಹೋತ್ಸವ ವಿಜೃಂಭಣೆಯಿಂದ ನಡೆಯಿತು. ಇದೇ ಸಂದರ್ಭದಲ್ಲಿ ಸುತ್ತಮುತ್ತಲಿನ ಸಾವಿರಾರು ಭಕ್ತಾದಿಗಳು ಭಾಗಿಯಾಗಿ ದೇವರ ಕೃಪೆಗೆ ಪಾತ್ರರಾದರು. ಇದೇ ಸಂದರ್ಭದಲ್ಲಿ ದೇವಸ್ಥಾನ ಟ್ರಸ್ಟ್ನ ಅಧ್ಯಕ್ಷ ರಾಜಶೇಖರ್ ಪಾಟೀಲ್, ಉಪಾಧ್ಯಕ್ಷ ಆರ್. ಎಸ್. ಚಂದ್ರಶೇಖರ, ಮುಖಂಡರಾದ ಎಚ್. ಎನ್. ಲೋಕೇಶ್, ಕಾಂಗ್ರೆಸ್ ನಾಯಕ ಸೀನಣ್ಣ, ಉಪಾಧ್ಯಕ್ಷ ಎಸ್. ಬಿ. ನಿಂಗಪ್ಪ, ಪ್ರಧಾನ ಕಾಯದರ್ಶಿ ಎಚ್. ಎಸ್. ತುಳಸಿರಾಮ್, ಜಂಟಿ ಕಾರ್ಯದರ್ಶಿ Nagaraju, chief coordinator C. V. Vijayakumar, ಖಜಾಂಚಿ ಸಿ. ಇಲಂಗುಮಾರನ್ ಕುಮಾರ್, ಉಪಸಮಿತಿ ನಾಯಕ ಪ್ರವೀಣ್, ಉಪಾಧ್ಯಕ್ಷ ವೆಂಕಟರಾಮೇಗೌಡ, ವ್ಯವಸ್ಥಾಪಕ ಎಸ್. ಸುಬ್ಬರಾವ್, ಲೇಖಕಿ ಎಂ. ಮಧುರಾ, ಸದಸ್ಯರಾದ ರೇಷ್ಮಾ ಫಿರೋಜ್, ಜಿ. ಪದ್ಮಾ, ಸುಜಾತ ಈವೂರಿ, Muni Padmaja, M. P. Nutan, N. Kumar, Nagaveni D. Putane, Nagabhushan ಇತರರಿದ್ದರು ಹಾಜರಿದ್ದರು.
ಶೇಷಾದ್ರಿವಾಸ ಶ್ರೀ ತಿರುಮಲೇಶ ಶ್ರೀ ಶ್ರೀನಿವಾಸ ಶ್ರೀ ವೆಂಕಟೇಶ ನಮೋ ನಮೋ. ಓ ಪದ್ಮಾವತೀಶ ಭಕ್ತ ಹೃದಯೇಶ ಸಂಕಷ್ಟನಾಶ ಗರುಡಾದ್ರಿವಾಸ ನಮೋ ನಮೋ. ಶೇಷಾದ್ರಿವಾಸ ಶ್ರೀ ತಿರುಮಲೇಶ, ಶೇಷಾದ್ರಿವಾಸ ಶ್ರೀ ತಿರುಮಲೇಶ, ಭಕ್ತ ಜನ ಮಂದಾರ ಹೇ ಶ್ರೀನಿವಾಸ.
ನೀ ಒಲಿದರೆ ಮನೆಯು ಲಕ್ಷ್ಮೀ ನಿವಾಸ, ನೀ ನೀಗುವೆ ಜನರ ಸಂಕಷ್ಟವ.
ನೀ ತರುವೆ ಮನಕ್ಕೆ ಸಂತೋಷವ, ಕಾರುಣ್ಯ ನಿಧಿಯೇ ಶ್ರೀ ವೆಂಕಟೇಶ. ಶೇಷಾದ್ರಿವಾಸ ಶ್ರೀ ತಿರುಮಲೇಶ, ಶೇಷಾದ್ರಿವಾಸ ಶ್ರೀ ತಿರುಮಲೇಶ.
ನಮ್ಮ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ವೈಕುಂಠ ಏಕಾದಶಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಅತಿ ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೀತಾ ಇದೆ. ಪ್ರಸಾದ ವಿತರಣೆ ಮತ್ತು ಅದೇ ರೀತಿಯಾಗಿ ಭಕ್ತಾದಿಗಳಿಗೆ ದರ್ಶನ ಮತ್ತು ಲಾಡು ವಿತರಣೆಯನ್ನ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಎಲ್ಲ ಭಕ್ತಾದಿಗಳು ಬಂದು ದರ್ಶನವನ್ನ ಪಡೆದು ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತ ಕೇಳ್ಕೊಂತೀನಿ.
ಪ್ರತಿ ವರ್ಷವೂ ವೈಕುಂಠ ಏಕಾದಶಿಯನ್ನು ಅತಿ ವಿಜೃಂಭಣೆಯಾಗಿ ಆಚರಿಸುತ್ತೇವೆ ಮತ್ತು ಸಹ ಬಹಳಷ್ಟು ಆ, ಭಕ್ತಾದಿಗಳು ಬಂದು ದ- ಸ್ವಾಮಿಯ ದರ್ಶನಕ್ಕೆ ಪಾತ್ರರಾಗ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರತಿಯೊಬ್ಬರು ಬಂದ್ಬಿಟ್ಟು ಇಲ್ಲಿ ದರ್ಶನ ಮಾಡೋದಕ್ಕಾಗಿ ವಿನಂತಿಸಿಕೊಳ್ಳುತ್ತೇವೆ. ಪ್ರತಿ ವರ್ಷ ಕೂಡ ಒಂದು ವರ್ಷಕ್ಕಿಂತ ಒಂದು ವರ್ಷ ಇನ್ನೂ ಚೆನ್ನಾಗಿ ನಾವು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಇದು ಎಲ್ಲರಿಗೂ ಒಂದು ಶುಭ ಸಂದೇಶ ಮತ್ತೆ ಆ ಭಗವಂತ ಎಲ್ಲರಿಗೂ ಆಯುಷ್ಯ, ಆರೋಗ್ಯ, ಅಭಿವೃದ್ಧಿ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೇವೆ.
ಸಮಸ್ತ ನಾಗರಿಕರಿಗೆ ವೈಕುಂಠ ಏಕಾದಶಿ ಶುಭಾಶಯಗಳು. ದೇವರು ಎಲ್ಲ ಕುಟುಂಬದವರು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ಆ, ದೇವಸ್ಥಾನವನ್ನು ಆ, ಕಳೆದ ಹತ್ ಹನ್ನೊಂದು ವರ್ಷದ ಹಿಂದಿನಿಂದ ನಾವು ಆ, ಈ ದೇವಸ್ಥಾನವನ್ನು ಕಟ್ಟಿರ್ತೇವೆ. ಮತ್ತು ಹಾಗೆ ಇವತ್ತು ವೈಕುಂಠ ಏಕಾದಶಿ ದಿ- ದಿನದಂದು ಸ್ಪೆಷಲ್ ಆಗಿ ನಾವು ಆ, ಪೂಜೆ ಪ ಎಲ್ಲ ಇಟ್ಟುಕೊಂಡಿದ್ದೇವೆ. ಹಾಗೆ ನಾಳೆನೂ ಕಲ್ಯಾಣೋತ್ಸವ ಆ, ಹಮ್ಮಿಕೊಂಡಿದ್ದೇವೆ. ಹಾಗೆ ಭಕ್ತಾದಿಗಳು ಬೆಳಿಗ್ಗೆ ಆ ಆ- ಆರು ಗಂಟೆಯಿಂದ ಆ, ಆಗಮಿಸುತ್ತಾ ಇದ್ದಾರೆ. ಬೆಳಿಗ್ಗೆ ಮೂರು ಗಂಟೆಗೆ ಆ, ಅಭಿಷೇಕವೂ ಆಗಿ ಆಗಿದೆ. ಆರು ಗಂಟೆಗೆ ದಿವ್ಯ ದರ್ಶನವನ್ನು ಮಾಡಿ ಇವಾಗ ಸಾಯಂಕಾಲ ಒಂಬತ್ತು ಗಂಟೆ ತನಕ ಮಹಾಮಂಗಳಾರತಿ ಆಗಿ ಈ ಕಾರ್ಯಕ್ರಮವನ್ನು ಕೊನೆಗೊಳಿಸುತ್ತಾ ಇದ್ದೇವೆ.
ನಂಬಿದೆನು ನಾನಿನ್ನ, ನೀನೆನ್ನ ಶರಣೆಂದು, ಉಸಿರುಸಿರು ತವ ನಾಮವು.
ಕಾವಲಿಗೆ ಗೋವಿಂದ ಇರುವಾಗ ನಮಗೆಲ್ಲ ಎಂದೆಂದು ಭಯ ದೂರವು.
ಜೀವನದೇ ಆನಂದ ಅಲೆ ಒಲಿವು ನಿನ್ನಿಂದ, ಬಾಳಿಲ್ಲ ನೀನಿಲ್ಲದೆ.
ಅರ್ಪಣೆಯ ಭಾವದಲ್ಲಿ ನಿಂತಿರಲು ಎದುರಿನಲಿ ನೀನಿಲ್ಲ ಕೃಪೆ ತೋರಿದೆ.
ಭಾಗ್ಯದ ಮಳೆಯನ್ನು ನೀ ಕರೆಯುವೆ.
ನಿಜ ಮುಕ್ತಿ ಬಾಗಿಲನು ನೀ ತೆರೆಯುವೆ. ನಮಗೆ ಒಲಿದೆ ಪ್ರಭುವೇ ಹರಿಯೇ.
ಪ್ರಭುಜಿ ಬಾಲಾಜಿ ತಿರುಪತಿ ವಾಸ ನಮೋ ಶ್ರೀನಿವಾಸ ಪೊರೆಯೋ ಪಾಪ ವಿನಾಶ ಶ್ರೀಶ ಜಯ ಜಯ ಜಗದೀಶ ಜಯ ಗೋವಿಂದ ಜಪಿಸಲು ನಿನ್ನ ನಾಮ ಪರಮಾನಂದ. ಅಂಜನಾದ್ರಿವಾಸ ಆನಂದಾದ್ರಿವಾಸ ಪೊರೆಯೋ ಪಾಪ ವಿನಾಶ ಶ್ರೀಶ ಜಯ ಜಯ ಜಗದೀಶ ಜಯ ಗೋವಿಂದ ಜಪಿಸಲು ನಿನ್ನ ನಾಮ ಪರಮಾನಂದ.
ಶೇಷಾದ್ರಿವಾಸ, ಗರುಡಾದ್ರಿವಾಸ, ಬಾಲಾಜಿ ಬಾಲಾಜಿ. ತಂದೆಯು ನೀನೇ, ತಾಯಿಯು ನೀನೇ, ನಂಬಿದ ಭಕ್ತರ ಬಂಧುವು ನೀನೇ. ತಂದೆಯು ನೀನೇ, ತಾಯಿಯು ನೀನೇ, ನಂಬಿದ ಭಕ್ತರ ಬಂಧುವು ನೀನೇ. ಸುಂದರ ನಯನ ಚಂದಿರವದನ ಸಲಹೋ ವೆಂಕಟರಮಣ. ಸುಂದರ ನಯನ ಚಂದಿರವದನ ಸಲಹೋ ವೆಂಕಟರಮಣ. ತೋರೋ ಪಾವನ ಚರಣ ಸ್ವಾಮಿ. ಜಯ ಜಯ ಜಗದೀಶ ಜಯ ಗೋವಿಂದ, ಜಪಿಸಲು ನಿನ್ನ ನಾಮ ಪರಮಾನಂದ. ನೀಲಾದ್ರಿವಾಸ, ವೆಂಕಟಾದ್ರಿವಾಸ, ಬಾಲಾಜಿ ಬಾಲಾಜಿ.